Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ಪತ್ತೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ಹಂಪಿ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ. ಭೂಮಿಯ ಒಳಗೆ ಒಂದು ಅಡಿಯಲ್ಲಿದ್ರು ಅದು ಸರ್ಕಾರದ್ದು, ಯಾರ ಆಳ್ವಿಕೆಯ ಅವಧಿಯಲ್ಲಿ ಅನ್ನೋದನ್ನ ತಿಳಿಬೇಕಾಗತ್ತೆ. ವಶಕ್ಕೆ ಪಡೆದು ಆಭರಣಗಳ ಬಗ್ಗೆ ನಾವು ವರದಿಯನ್ನ ನೀಡ್ತೇವೆ ಅಂತ ಹೇಳಿ ಹಂಪಿ ವಿಭಾಗದ ನಿರ್ದೇಶಕ ಶೈಜೇಶ್ವರ ತಂಡ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದೆ. ಸ್ಥಳಕ್ಕೆ ಹಂಪಿ ಪುರಾತತ್ವ ವಸ್ತು ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆಯ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಹಂಪಿ ವಿಭಾಗದ ನಿರ್ದೇಶಕ ಶೈಜೇಶ್ವರ ತಂಡ ಭೇಟಿ ಕೊಟ್ಟಿದೆ. ಸಾವಿರದ ಒಂಬೈನೂರ ಅರವತ್ತ ಎರಡು ಆಕ್ಟರ ಪ್ರಕಾರವಾಗಿ ಹತ್ತು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನ ಮೊತ್ತದ ವಸ್ತು ಸಿಕ್ಕರೆ ಸರ್ಕಾರಕ್ಕೆ ಅದು ಸಲ್ಲತ್ತೆ. ಭೂಮಿಗೆ ಅಂಟಿಕೊಂಡದ್ದು ಅಥವಾ ಒಂದು ಅಡಿ ಆಳದ್ದು ಇದ್ರೆ ಅದು ಸರ್ಕಾರದ್ದು ಅಂತ ಹೇಳಿ ಕನ್ಸಿಡರ್ ಆಗತ್ತೆ. ಇದು ಯಾವ ಕಾಲದ್ದು, ಯಾರ ಆಳ್ವಿಕೆಯ ಅವಧಿಯಲ್ಲಿ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡಬೇಕು. ಜಿಲ್ಲಾಡಳಿತದೊಂದಿಗೆ ಮಾತುಕತೆಯನ್ನ ಮಾಡಿ ವರದಿಯನ್ನ ನೀಡ್ತೇವೆ. ಸಿಕ್ಕ ನಿಧಿಯಲ್ಲಿ ಐದನೆಯ ಒಂದು ಭಾಗ ಕುಟುಂಬಕ್ಕೆ ಸಲ್ಲತ್ತೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಕುಟುಂಬಕ್ಕೆ ಅನ್ಯಾಯವಾಗುವುದಕ್ಕೆ ನಾವು ಬಿಡೋದಿಲ್ಲ, ನಗದು ಹಣ ರೂಪದಲ್ಲಿ ಪರಿಹಾರವನ್ನ ಕೊಡ್ತೇವೆ ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಮನೆ ಕಟ್ಟುವುದಕ್ಕೆ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಮನೆ ಕಟ್ಟಲು ಅನುಮತಿಯನ್ನ ಕೊಡ್ತೇವೆ ಅನ್ನೋದಾಗಿಯೂ ಕೂಡ ಹಂಪಿ ವಿಭಾಗದ ನಿರ್ದೇಶಕ ಶೈಜೇಶ್ವರ ತಂಡ ಈ ರೀತಿಯಾಗಿ ಹೇಳಿಕೆ ನೀಡಿದ್ದಾರೆ.
ಸಿಕ್ಸ್ಟಿ ಟು ಆ್ಯಕ್ಟ್ ಪ್ರಕಾರ ಭೂಮಿಯಿಂದ ಒಂದು ಅಡಿ ಕೆಳಗಡೆ ಅಥವಾ ಭೂಮಿಗೆ ಅಂಟಿಕೊಂಡಂತೆ ಯಾವುದೇ ಒಂದು ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನ ಮೌಲ್ಯದ ಯಾವುದೇ ವಸ್ತು ಸಿಕ್ಕರೆ ಸರ್ಕಾರದ ಆಸ್ತಿ ಸರ್ ಅದು. ಓಕೆ, ನೈನ್ಟೀನ್ ಸಿಕ್ಸ್ಟಿ ಆ್ಯಕ್ಟ್ ಪ್ರಕಾರ ಟ್ರೆಜರ್ಟು ಇದರಲ್ಲಿ ನಾವು ಜಿಲ್ಲಾಡಳಿತ ಹ್ಯಾಂಡ್ ಓವರ್ ಮಾಡ್ಕೊಂಡಿರುತ್ತೆ ಸರ್. ಅದ್ರ ಮೇಲೆ ನಮ್ಮ ಇಲಾಖೆಯಿಂದ ಅದ್ರದ್ದು ಏನು ಪ್ರೊಸೀಜರ್ ಇದೆಯೋ ಅದು ಪ್ರೊಸೀಜರ್ ಮಾಡಿ ಅದ್ರ ಪ್ರಕಾರ ವರದಿ ಸಲ್ಲಿಸ್ತೀವಿ. ಅದು ವರದಿ ಸಲ್ಲಿಸಿದ ನಂತರ ಅವ್ರಿಗೇನು ಪರಿಹಾರ ಕೊಡೋದಿದೆಯೋ ಅದು ಜಿಲ್ಲಾಡಳಿತ ನಿರ್ಧರಿಸ್ತದೆ ಸರ್.
ಹಾಂ, ಅಂದ್ರೆ ಅದು ನಿಧಿನೇ ಸರ್?
ನಿಧಿನೇ ಸರ್, ಅದು ನಿಧಿನೇ ಸರ್.
ನಿಧಿನೇ. ಮತ್ತೆ ನಿನ್ನ ಪುರಾತತ್ವ ಇಲಾಖೆಯವರು ಈ ರೀತಿ ಯಾಕೆ ಹೇಳಿದ್ರ ಅಂತ ಇಡೀ ಗ್ರಾಮದಲ್ಲಿ ಗೊಂದಲ.
ಸರ್ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್, ಅದ್ರ ಬಗ್ಗೆ ಖಂಡಿತ ನನಗೆ ಮಾಹಿತಿ ಇಲ್ಲ.
ಹಾ
ಇದು ನಿಧಿನೇ ಸರ್.
ಹಾ
ಆ ನಿಧಿ ಚೆಕ್ ಮಾಡಿದ್ರೇನು ಸರ್? ನೀವು ನೋಡಿದೀರಾ?
ಸಿಕ್ಸ್ಟಿ ಟು ಆ್ಯಕ್ಟ್ ನೋಡಿ, ಖಂಡಿತ ಆ್ಯಕ್ಟ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ.
ಈ ಆ ಚಿನ್ನ ಅದನ್ನೆಲ್ಲ ನೋಡಿದ್ರೆ ಅದು ನಿಧಿ ಅನ್ಸುತ್ತಾ ಹೇಗೆ ಅನ್ಸುತ್ತೆ?
ನಿಧಿನೇ ಸರ್ ಅದು.
ಸರ್, ಎಷ್ಟು ಅಡಿ ಒಳಗಿದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಿದೆ ಸರ್?
ಸರ್, ಭೂಮಿಯಿಂದ ಒಂದು ಅಡಿ ಕೆಳಗಡೆ, ಆಮೇಲೆ ಭೂಮಿಗೆ ಅಂಟಿಕೊಂಡಂತೆ ಅದು ವಸ್ತು ಇದ್ರೂ ಸಾಕು, ಹತ್ತು ರೂಪಾಯಿ ಮೌಲ್ಯದಿದ್ರು ಅದು ಇದೆ
ಭೂಮಿಯಿಂದ
ಸರ್ಕಾರ ಭೂಮಿಗೆ ಅಂಟಿದ್ರೆ ಮುಗಿದೈತಿ, ಇಷ್ಟೇ ಅಡಿ ಆಳ ಅಂತ.
ಸರ್, ಸರ್ಕಾರದ ಆಸ್ತಿನೇ ಸರ್. ಮುಗಿದೋಯ್ತು ಸರ್.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಫಾರೂಕ್ ದೂರವಾಣಿ ಸಂಪರ್ಕದಲ್ಲಿ. ಫಾರೂಕ್, ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ಪತ್ತೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಪುರಾತತ್ವ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ತಂಡ ಏನ್ ಹೇಳ್ತಾ ಇದೆ? ಸದ್ಯಕ್ಕೆ ಆ ಬೀದಿಗೆ ಬಂದಿರುವಂತಹ ಕುಟುಂಬದ ಕತೆ ಏನು? ಏನಾದ್ರೂ ಭರವಸೆ ನೀಡಿದ್ದಾರಾ ಹೇಗೆ?
ಹೌದು ದಿವ್ಯಾಸ್, ಏನಂದ್ರೆ ಗದಗ ಜಿಲ್ಲೆ ಲಕ್ಕುಂಡಿಯಲ್ಲಿ ಕಳೆದ ಎರಡು ದಿನಗಳ ಹಿಂದೆ ಏನು ನಿಧಿ ಪತ್ತೆಯಾಗಿತ್ತು. ಆ ಪ್ರಕರಣ ಹಿನ್ನೆಲೆಯಲ್ಲಿ ನಿಧಿ ಸಿಕ್ಕ ನಂತರ ಆ ಕುಟುಂಬ ಒಂದ್ ರೀತಿ ಕಂಗಾಲಾಗಿದೆ ಅಂತ ಅನ್ಬೋದು. ಯಾಕಂದ್ರೆ ಈಗಾಗಲೇ ಅವತ್ತಿನ ದಿನನೇ ನಿನ್ನೆ ಮೊನ್ನೆ ಅವತ್ತಿನ ದಿನನೇ ಚಿನ್ನ ಸಿಕ್ಕಿರ್ತಕ್ಕಂಥ ನಿಧಿಯನ್ನ ಜಿಲ್ಲಾಡಳಿತಕ್ಕೆ ಹಸ್ತಾಂತರ ಮಾಡಿದ್ರು ಕುಟುಂಬದವರು. ಆದ್ರೆ ಕಳೆದ ಮೂರ್ ದಿನ ಆದ್ರೂ ಕೂಡ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬಂದಿಲ್ಲ. ಹಾಗಾಗಿ ಕುಟುಂಬಸ್ಥರ ಏನ್ ಸಂಕಷ್ಟವನ್ನ ಕಷ್ಟವನ್ನ ಆಲಿಸಿಲ್ಲ ಅಂತಕ್ಕಂಥದ್ದು ಆ ಕುಟುಂಬಸ್ಥರಿಂದ ಒಂದು ದೊಡ್ಡ ಆರೋಪ ಆರೋಪ ಕೂಡ ಆಗಿದೆ. ಈಗ ಆಮೇಲೆ ಜೊತೆಗೆ ಈಗಾಗಲೇ ಆ ಲಕ್ಕುಂಡಿ ಗ್ರಾಮಕ್ಕೆ ಆ ಸ್ಥಳಕ್ಕೆ ಪ್ರಾಚ್ಯವಸ್ತು ಇಲಾಖೆ ಆಗಿರ್ಲಿ, ಪುರಾತತ್ವ ಇಲಾಖೆ ಆಗಿರ್ಲಿ, ಎಲ್ಲರೂ ಕೂಡ ಭೇಟಿ ನೀಡ್ತಾ ಇದ್ದಾರೆ. ಅವ್ರ ಭೇಟಿಯಿಂದ ನಮಗೆ ಮನೆ ಕೂಡ ಕಟ್ ಕಟ್ಲಿಕ್ಕೆ ಆಗ್ತಿಲ್ಲ. ಯಾಕಂದ್ರೆ ಇದ್ದಂತ ಜಮೀನನ್ನ ಮಾರಿ ನಾವು ಆ ಮನೆ ನಿರ್ಮಾ ನಿರ್ಮಿಸಿಕೊಳ್ಳಿಕ್ಕೆ ಮುಂದಾಗಿದ್ವಿ. ಆದ್ರೆ ಇದು ನಿಧಿ ಸಿಕ್ಕ ನಂತರ ನಮ್ಗೆ ಅದರಿಂದ ಉಪಯೋಗ ಅಂತೂ ಆಗ್ಲಿಲ್ಲ. ಕೊನೆಗೆ ನಮ್ಗೆ ಮನೆ ನಿರ್ಮಾಣ ಮಾಡ್ಲಿಕ್ಕೂ ಸಹ ಆ ಸೂಕ್ತ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಅಭಿಪ್ರಾಯನ ವ್ಯಕ್ತಪಡಿಸುತ್ತಾ ವ್ಯಕ್ತಪಡಿಸ್ತಾರೆ. ಜೊತೆಗೆ ಇವತ್ತು ಹಂಪಿ ಪುರಾತತ್ವ ಮತ್ತು ವಸ್ತು ಸಂಗ್ರಹಾಲಯದ ಪರಂಪರೆ ಇಲಾಖೆಯ ಅಧಿಕಾರಿಗಳ ತಂಡ ಒಂದು ಭೇಟಿ ನೀಡುತ್ತೆ. ಆ ಭೇಟಿ ಜೊತೆಗೆ ಹಂಪಿ ವಿಭಾಗದ ನಿರ್ದೇಶಕ ಶೈ ಶೈಲೇಶ್ವರ್ ಅಂತಕ್ಕಂಥವ್ರು ಸಹ ಈಗಾಗಲೇ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಹತ್ತು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನ ಮೊತ್ತ ಮೊತ್ತದ ಒಂದು ಏನಾದ್ರೂ ವಸ್ತು ಸಿಕ್ಕರೆ ಅದು ಸರ್ಕಾರಕ್ಕೆ ಸಲ್ಲುತ್ತೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ, ಅಂದ್ರೆ ಹತ್ತೊಂಬತ್ ನೂರ ಅರವತ್ತೆರಡನೇ ಆಕ್ಟ್ ಪ್ರಕಾರ, ಕಾನೂನಿನ ಪ್ರಕಾರ ಅದು ಸರ್ಕಾರಕ್ಕೆ ಸಲ್ ಸಲ್ತಕ್ಕಂಥದ್ದು. ಆದ್ರೆ ಜಿಲ್ಲಾಡಳಿತದ ಜೊತೆಗೆ ನಾವು ಮಾತಾಡಿ ವರದಿಯನ್ನ ಕೊಟ್ಟು ಸಿಕ್ಕಂತ ನಿಧಿಯಲ್ಲಿ ಐದನೇ ಒಂದು ಭಾಗ ಕುಟುಂಬಕ್ಕೆ ಸಲ್ಲಬೇಕಾಗುತ್ತೆ. ಹಾಗಾಗಿ ಕುಟುಂಬಕ್ಕೆ ಅನ್ಯಾಯ ಆಗದೆ ರೀತಿ ನಗದು ರೂಪದಲ್ಲಾರ ಆಗ್ಲಿ ಅವರಿಗೆ ಪರಿಹಾರ ಕೊಡ್ತಕ್ಕಂತ, ಜೊತೆಗೆ ಮನೆ ಕಟ್ಟಲು ಆ ಪರ್ಮಿಷನ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತಕ್ಕಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ದಿವ್ಯಾದಾಸ್.
ಓಕೆ, thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಧಿನೇ ಸರ್, ಅದು ನಿಧಿನೇ ಸರ್.
ನಿಧಿನೇ. ಮತ್ತೆ ನಿನ್ನ ಪುರಾತತ್ವ ಇಲಾಖೆಯವರು ಈ ರೀತಿ ಯಾಕೆ ಹೇಳಿದ್ರ ಅಂತ ಇಡೀ ಗ್ರಾಮದಲ್ಲಿ ಗೊಂದಲ.
ಸರ್ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್, ಅದ್ರ ಬಗ್ಗೆ ಖಂಡಿತ ನನಗೆ ಮಾಹಿತಿ ಇಲ್ಲ.
ಹಾ.
ಇದು ನಿಧಿನೇ ಸರ್.
ಈಗ
ಆ ನಿಧಿ ಚೆಕ್ ಮಾಡಿದ್ರೇನು ಸರ್, ನೀವು ನೋಡಿದೀರಾ?
ಸಿಕ್ಸ್.